ಈಸಿ ಅಲ್ಲ. ರಾತ್ರಿ ಹಗಲು ಓದಿರ್ತಾರೆ. ಆ ಮಕ್ಕಳು ಆ ಲೆವೆಲ್ ಬರ್ಬೇಕಂದ್ರೆ ಪ್ರತಿಯೊಂದು ಪ್ರೋಗ್ರಾಮ್ಗೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಮಕ್ಕಳನ್ನ ಎನ್ಕರೇಜ್ ಮಾಡಿ. ಸ್ಟೇಟ್ ಟಾಪರ್ಸ್ नहीं होते.
A1TV news ವೀಕ್ಷಕರಿಗೆ ಸ್ವಾಗತ. ದಿ ಹಾರಿಜಾನ್ ಆಂಗ್ಲ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ವಿನಾಯಕ ನಗರದಲ್ಲಿರುವ ದಿ ಹಾರಿಜಾನ್ ಆಂಗ್ಲ ಮಾಧ್ಯಮ ಶಾಲೆಯ ಶಾಲಾ ವಾರ್ಷಿಕೋತ್ಸವವನ್ನು ನಗರದ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ವಾರ್ಷಿಕೋತ್ಸವದ ಅಧ್ಯಕ್ಷತೆಯನ್ನು ಶಾಲೆಯ ಮುಖ್ಯೋಪಾಧ್ಯಾಯರಾದ ನೂರು ಸಭಾ ಹಾಗೂ ಆರಿಫ್ ಉಲ್ಲಾ ವಹಿಸಿದ್ದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದ ಚಿಂತಾಮಣಿ ನಗರದ ಗಣ್ಯರು, ವಿದ್ಯಾರ್ಥಿಗಳಿಗೆ ಓದು ಬರಹದ ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳು ಸಹ ಬಹಳ ಮುಖ್ಯ ಎಂದರು. ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಮುಖ್ಯ ಅತಿಥಿಗಳಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಹಾಗೆಯೇ 2022 ಹಾಗೂ 23ನೇ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು. ಶಾಲಾ ವಾರ್ಷಿಕೋತ್ಸವದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಇದ್ದವು. ಇನ್ನು ಇದೇ ಸಂದರ್ಭದಲ್ಲಿ ಬಿಇಒ ಉಮಾದೇವಿ, ಸಿಇಒ ನಾಗರಾಜ್, ಸಿಆರ್ಪಿ ಭಾಸ್ಕರ್ ರೆಡ್ಡಿ, ನಗರಸಭಾ ಸದಸ್ಯರುಗಳಾದ ಹರೀಶ್, ಮೊಹಮ್ಮದ್ ಶಫೀಕ್, ರುಬಿಯಾ ಸುಲ್ತಾನ, ಅಕ್ಬರ್ ಶಾ ಸಾಬ್, ಶಾಲೆಯ ಮುಖ್ಯಸ್ಥರಾದ ಆರಿಫ್ ಪಾಷಾ ಮತ್ತು ನೂರು ಸಭಾ, ಶಾಲೆಯ ಮುಖ್ಯೋಪಾಧ್ಯಾಯರಾದ ನವೀದ್ ಅಹಮದ್, ವಿದ್ಯಾರ್ಥಿಗಳ ಪೋಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
I would like to welcome the councillor of Ward number 17, Mr. Harish Shah. We will
2-3ರಲ್ಲಿ ಈಗ 700 ಜನ, ಅಂದ್ರೆ 700 ಸ್ಟೂಡೆಂಟ್ಸ್ ಆಗಿ ಇವತ್ತು ಇಲ್ಲಿ ನಿಂತಿದ್ದು 25ನೇ ವರ್ಷದ ಒಂದು ಆನ್ಯುವಲ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ತುಂಬಾ ಶ್ಲಾಘನೀಯವಾಗಿ ಹೇಳ್ತೀನಿ. ಯಾಕಂದ್ರೆ ಬಹುತೇಕ ಅಲ್ಲಿ ಕೂಲಿ ನಾಲಿ ಮಾಡಿ ಅಲ್ಲಿ ಜೀವನ ನಡೆಸುವಂತವ್ರು. ಅದಕ್ಕೆ ಬರುವಂತ ಚಾಲೆಂಜಸ್ ಅವ್ರಿಗೆ ಗೊತ್ತಿದೆ, ಯಾವ ರೀತಿ ಸಂಸ್ಥೆ ನಡೆಸಬೇಕು, ಅಲ್ಲಿ ಚಾಲೆಂಜಸ್ ನಾವೇ ಕೆಲವೊಂದು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇರ್ತೀವಿ ಸ್ಟೂಡೆಂಟ್ಸ್ ಪರವಾಗಿ. ಆದ್ದರಿಂದ ನಾನು ಪೋಷಕರಲ್ಲಿ ಮಕ್ಕಳಲ್ಲಿ ವಿನಂತಿ ಮಾಡೋದಿಷ್ಟೇ, ನಿಮ್ಮ ತಂದೆ ತಾಯಂದಿರು ಪಡುವಂತ ಕಷ್ಟನ ದಯವಿಟ್ಟು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ಪಾಠ ಪ್ರವಚನಗಳನ್ನು ಮನಸ್ಸಿನಿಂದ ಚೆನ್ನಾಗಿ ಓದಬೇಕು. ನಿಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರು ತರಬೇಕು, ನಿಮ್ಮ ಪೋಷಕರಿಗೆ ಒಳ್ಳೆಯ ಹೆಸರು ತರಬೇಕು. ಆಗ್ಲೇ ಈ ಸಂಸ್ಥೆಯವರು ಅವ್ರು ಏನು ಉದ್ದೇಶದಿಂದ ಕಟ್ಟಿದಾರೋ ಅದಕ್ಕೊಂದು ಸಾರ್ಥಕ ಆಗತ್ತೆ. ಪಡುವಂತ ಕಷ್ಟ
ಒಂದು ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಮುಂದೆ ಮೇ ಬಿ ಒಂದು ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಮುಂದೆ ಮೇ ಬಿ.
2-3ರಲ್ಲಿ ಈಗ 700 ಜನ, ಅಂದ್ರೆ 700 ಸ್ಟೂಡೆಂಟ್ಸ್ ಆಗಿ ಇವತ್ತು ಇಲ್ಲಿ ನಿಂತಿದ್ದು 25ನೇ ವರ್ಷದ ಒಂದು ಆನ್ಯುವಲ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ತುಂಬಾ ಶ್ಲಾಘನೀಯವಾಗಿ ಹೇಳ್ತೀನಿ. ಯಾಕಂದ್ರೆ ಬಹುತೇಕ ಅಲ್ಲಿ ಕೂಲಿ ನಾಲಿ ಮಾಡಿ ಅಲ್ಲಿ ಜೀವನ ನಡೆಸುವಂತವ್ರು. ಅದಕ್ಕೆ ಬರುವಂತ ಚಾಲೆಂಜಸ್ ಅವ್ರಿಗೆ ಗೊತ್ತಿದೆ, ಯಾವ ರೀತಿ ಸಂಸ್ಥೆ ನಡೆಸಬೇಕು, ಅಲ್ಲಿ ಚಾಲೆಂಜಸ್ ನಾವೇ ಕೆಲವೊಂದು ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ತಾ ಇರ್ತೀವಿ ಸ್ಟೂಡೆಂಟ್ಸ್ ಪರವಾಗಿ. ಆದ್ದರಿಂದ ನಾನು ಪೋಷಕರಲ್ಲಿ ಮಕ್ಕಳಲ್ಲಿ ವಿನಂತಿ ಮಾಡೋದಿಷ್ಟೇ, ನಿಮ್ಮ ತಂದೆ ತಾಯಂದಿರು ಪಡುವಂತ ಕಷ್ಟನ ದಯವಿಟ್ಟು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮ ಪಾಠ ಪ್ರವಚನಗಳನ್ನು ಮನಸ್ಸಿನಿಂದ ಚೆನ್ನಾಗಿ ಓದಬೇಕು. ನಿಮ್ಮ ಸಂಸ್ಥೆಗೆ ಒಳ್ಳೆಯ ಹೆಸರು ತರಬೇಕು, ನಿಮ್ಮ ಪೋಷಕರಿಗೆ ಒಳ್ಳೆಯ ಹೆಸರು ತರಬೇಕು. ಆಗ್ಲೇ ಈ ಸಂಸ್ಥೆಯವರು ಅವ್ರು ಏನು ಉದ್ದೇಶದಿಂದ ಕಟ್ಟಿದಾರೋ ಅದಕ್ಕೊಂದು ಸಾರ್ಥಕ.
ಆಗುತ್ತೆ ಪಡುವಂತ ಕಷ್ಟ.
ಇರ್ತಾರೆ, ಹಠ ಜಾಸ್ತಿ, ಮನೆಯಲ್ಲಿ ಮೊಬೈಲ್ ನೋಡೋದು ಗೀಳ್ ಜಾಸ್ತಿ ಇರುತ್ತೆ. ಮೊಬೈಲ್ ಅಲ್ಲಿ ನೋಡೋ ಮಗು ವಾಂಟೆಡ್ ಏನಿದೆ, ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು, ಏನೆಲ್ಲ ನೋಡ್ಬೇಕು ಅಂತ ನೋಡಲ್ಲ. ಬರೀ ಎಂಟರ್ಟೈನ್ಮೆಂಟ್ ಪರ್ಪಸ್ ಇಂದ ನಾವೇನ್ ಮಾಡಬಾರ್ದು ಅಂತ ಹೇಳ್ತೀರಾ, don't do ಅಂತ ಹೇಳ್ತೀವೋ ಅದನ್ನ ಬಹಳ ಕ್ಯೂರಿಯಾಸಿಟಿಯಿಂದ ಮಕ್ಕಳು ಟ್ರೈ ಮಾಡ್ತಾ ಇರ್ತಾರೆ. ಇದರಿಂದ ಬಹಳ ದಾರಿ ತಪ್ಪುವಂತ ಅವಕಾಶಗಳು ಕೂಡ ಬಹಳಷ್ಟಿದೆ. ನಾವೀಗ ನೋಡ್ತಾ ಇರ್ತೀವಿ, ರಿಸಲ್ಟ್ ಅಲ್ಲಿ ಮಗು ಫೇಲ್ ಆಯ್ತು ಅಂತಂದ್ರೆ ಒಂದು ನೆಗೆಟಿವ್ ಥಿಂಕಿಂಗ್, ಇನ್ನೇನೋ ಯೋಚನೆ ಮಾಡೋದು ಮಕ್ಕಳು.